ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಹುಣಶೀಕಟ್ಟಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಇಪ್ಪತ್ತು ವರ್ಷ ಇವರು ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಜೊತೆಗೆ ಈ ಭಾಗದಲ್ಲಿ ಒಂದು ಯುವ ಮುಖಂಡರು ಕೂಡ. ಸುಮಾರು ಒಂದು ಇಪ್ಪತ್ತು ವರ್ಷ ಅಂತಂದ್ರೆ ಗ್ರಾಮ ಪಂಚಾಯಿತಿ ಹುಣಶೀಕಟ್ಟಿಯಲ್ಲಿ ಮೂರು ಬಾರಿಗೆ ಅವರು ಸದಸ್ಯರು, ಎರಡು ಬಾರಿ ಅಧ್ಯಕ್ಷರಾಗಿಯೂ ಕೂಡ ಒಂದು ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಜೊತೆಗೆ ಹುಣಶೀಕಟ್ಟಿ ಬನಶಂಕರಿ ದೇವಸ್ಥಾನ ಕಮಿಟಿಯ ಒಂದು ನಿರ್ದೇಶಕರಾಗಿ ಕೂಡ ಸೇವೆಯನ್ನ ಸಲ್ಲಿಸ್ತಿದ್ದಾರೆ. ಹುಣಶೀಕಟ್ಟಿ ಹಿರಿಯ ಪ್ರಾಥಮಿಕ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ ಜೊತೆಗೆ ಪಿ ಯು ಕಾಲೇಜಿನ ಮಾಜಿ ಒಂದು ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿಯೂ ಕೂಡ ಎರಡು ಬಾರಿ ಸೇವೆ ಸಲ್ಲಿಸಿದಂತಹ ಶ್ರೀಯುತ ಬಸವರಾಜ್ ಚನ್ನಬಸಪ್ಪ ಮೊಖಾಸಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ. ಬಸವರಾಜ್ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಇಪ್ಪತ್ತು ವರ್ಷ ಆಯಿತು. ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಂತ ಈ ಭಾಗದಲ್ಲಿ ಚಿರಪರಿಚಿತರು. ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್. ತಮ್ಮ ಹೆಸರು ಹೇಳಿ.
ಬಸವರಾಜ್ ಚನ್ನಬಸಪ್ಪ ಮೊಖಾಸಿ ಅಂತೇಳಿ, ಹುಣಶೀಕಟ್ಟಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಓಕೆ ಓಕೆ ಸಾಕಷ್ಟು ಕೇಳ್ಪಟ್ಟಿವಿ ತಮ್ಮ ಒಂದು ಕುಟುಂಬ. ಈಗ ತಮ್ಮ ತಂದೆಯವ್ರ ಬಗ್ಗೆ ಹೇಳಿ, ತಮ್ಮ ಒಂದು ಕೂಡು ಕುಟುಂಬ ಕೂಡ, ಅವಿಭಕ್ತ ಕುಟುಂಬ. ತಾವೇ ಮಾತಾಡುವಾಗ ಹೇಳ್ತಿದ್ರಿ ಸುಮಾರು ಮೂವತ್ತರಿಂದ ನಲವತ್ತು ಜನ ಅಂತ ಹೇಳಿ. ತಮ್ಮ ಹಿರಿಯ ಅಣ್ಣನವರು ಕೂಡ ಒಂದು ಸಹಕಾರಿ ರಂಗದಲ್ಲಿ ಕೂಡ ಸೇವೆ ಸಲ್ಲಿಸ್ತಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಹೇಳಿ ಸರ್.
ನಮ್ಮದು ಎಪ್ಪತ್ತೇಳರಿಂದ ನಮ್ಮ ತಂದೆಯವರು ಸಾರ್ವಜನಿಕ ಜೀವನವನ್ನು ಪ್ರಾರಂಭ ಮಾಡಿದ್ದಾರೆ.
ಓಕೆ ಹಾ
ಹತ್ತು ವರ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಎರಡು ಬಾರಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಮತ್ತು ನಮ್ಮ ಅಣ್ಣ ಪಿ ಕೆ ಪಿ ಎಸ್ ಅಧ್ಯಕ್ಷರಾಗಿ, ಈಗ ನಿರ್ದೇಶಕರಾಗಿ ಕೆಲಸ ಮಾಡತ್ತಾರು.
ಓಕೆ ಹಾ ಹ್ಮ್ ಹ್ಮ್ ಹಾ ಓಕೆ
ಮತ್ತು ನಮ್ಮ ಸಣ್ಣಪ್ಪ, ನಮ್ಮ ಕಾಕಾನ ನಮ್ಮ ತಮ್ಮ ಹ್ಞೂ ಕೆ ಎಮ್ ಎಫ್ ನಿರ್ದೇಶಕರಾಗಿ ಸದ್ಯ ಈಗ ಎರಡು ಎರಡನೇ ಅವಧಿ ಒಳಗೆ ಈಗ ನಿರ್ದೇಶಕರಾಗಿ ಕಾರ್ಯನಿರ್ವ ಈ ಕೆಲಸ ಮಾಡತ್ತಾರೆ.
ಹಾ ಹಾ ಇಂಥ ದೊಡ್ಡ ಕುಟುಂಬದಲ್ಲಿ ತಾವು ಸರ್ ಹುಟ್ಟಿದಿರಿ, ಹೇಗೆ ಅನಿಸ್ತದೆ ಸರ್ ತಮ್ಗೆ? ಅಂದ್ರೆ ಎಲ್ಲೋ ಒಂದ್ ಕಡೆ ತಾವು ರಾಜಕೀಯಕ್ಕೆ ಬರ್ತಾನೆ ಅಂತ ಕನ್ಸಿತ್ತ? ಎಲ್ರು ಏನೋ ಓದ್ಕೊಂಡು ಎಲ್ಲ ಗೌರ್ಮೆಂಟ್ ನೌಕರಿನ ಜಾಬ್ ಮಾಡ್ತಾರೆ, ಆ ಬಟ್ ತಾವು ಈಗ ಒಂದು ಅತಿ ಕಿರಿಯ ವಯಸ್ಸಲ್ಲೇ ಕೂಡ ಮೂರು ಬಾರಿ ಸದಸ್ಯರಾಗಿದ್ದೀರಿ, ಈಗ ಎರಡು ಬಾರಿ ಅಧ್ಯಕ್ಷರಾಗಿದ್ದೀರಿ. ಹೇಗೆ ರಾಜಕೀಯಕ್ಕೆ ಹೇಗ್ ಬಂದ್ರಿ?
ಇನ್ನು ಆಕಸ್ಮಿಕವಾಗಿ ನಮ್ಮ ತಂದೆಯವರು ಸಾರ್ವಜನಿಕ ಜೀವನದಲ್ಲಿರುವುದರಿಂದ ಎರಡು ಸಾವಿರದ ಒಂಬತ್ತರಲ್ಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ಚುನಾವಣೆಗೆ ನಾವು ಸ್ಪರ್ಧೆ ಮಾಡುವಂಥ ಅನಿವಾರ್ಯ ಬಂತು.
ಹಾ.
ಅವಾಗಿಂದ ನಾವು ನಮ್ಮ ತಂದೆಯವರು ನೀ ನಿಲ್ಪೋ, ನೀ ಚುನಾವಣೆ ಸ್ಪರ್ಧೆ ಮಾಡು ಅಂತ ಹೇಳಿದ ಕೂಡಲೇ ನಾವು ಸ್ಪರ್ಧೆ ಮಾಡಿದ್ವಿ. ಎಲ್ಲ ಸಾರ್ವಜನಿಕರು ನಮ್ಗೆ ಎಲ್ಲ ರೀತಿ, ನಮ್ಮ ಊರಿನ ಸಾರ್ವಜನಿಕರು ನಮ್ಗೆ ಎಲ್ಲ ರೀತಿ ಒಂದು ಒಂದು ನಲ್ವತ್ತೈವತ್ತು ವರ್ಷದಿಂದ ನಮ್ಮ ಜೊತೆ ಭಾಳ ಸಂಪರ್ಕದಲ್ಲಿದ್ದಾರೆ.
ಹ್ಮ್ ಹ್ಮ್
ಅವರೇ ಅವ್ರ ಮಾ ಅವರು ನಮ್ಮ ಅವ್ರ ಜೊತೆ ಇರೋದ್ರಿಂದ ನಮ್ಗೆ ಯಾವುದೇ ರೀತಿ ಏನು ಚುನಾವಣೆ ಸ್ಪರ್ಧೆ ಮಾಡೋದಾಗಲಿ ನಮ್ಮ ಸಾರ್ವಜನಿಕರೊಳಗೆ ಏನು ನಮ್ಗೆ ತೊಂದರೆ ಆಗಿಲ್ಲ ರೀ.
ಹ್ಮ್ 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 ರಾಜಕೀಯ ಗುರು ಅಂತೇಳಿ ಯಾರನ್ನ ತಾವು ಒಪ್ಕೊಂತೀರಿ?
ನಮ್ಮ ನಮ್ಮ ತಂದೆಯವರು ಸರ್.
ಓಕೆ. ಆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ದೀರಿ. ಆ, ತಾವು ಒಂದು ಕಾರ್ಯ ಯುವ ಕಾರ್ಯಕರ್ತರು ಕೂಡ. ತಮ್ಮ ಮನೆಯಲ್ಲಿ ಸಾಕಷ್ಟು ಉತ್ತರ ಕನ್ನಡ ಜಿಲ್ಲೆಯ ಎಂ ಪಿ ಅವರು, ಆಮೇಲೆ ಟೈಗರ್ ಅಂತಾನೆ ಒಂದು ಪ್ರಸಿದ್ಧಿ ಅನಂತ್ ಕುಮಾರ್ ಹೆಗಡೆ ಅವರು ಫೋಟೋನು ಕೂಡ ನೋಡ್ತೇವೆ ಸರ್.
ಹ್ಞೂ ಸರ್.
ಅವರ ಒಂದು ಗರಡಿಯಲ್ಲೇ ಈಗ ತಂದೆಯವರು ಕೂಡ ಸಾಕಷ್ಟು ಅಂದ್ರೆ ಅವಿನಾಭಾವ ಸಂಬಂಧ ಇಟ್ಕೊಂಡವರು. ಆ ಹೇಗೆ ಅನ್ಸುತ್ತೆ ಸರ್ ತಮ್ಗೆ?
ಅವ್ರು ಸರ್ ಈಗ ಐದು ಬಾರಿ ಸಂಸದರಾಗಿ ಇದ್ರು ಅನ್ನಿಸ್ತದೆ ಸರ್.
ಹಾ ಹಾ
ಅವಾಗಿಂದನೂ ನಾವು ಫಸ್ಟ್ ಪ್ರಮೋದ್ ಹೆಗಡೆ ಅವ್ರಿಗೆ ಒಂದ್ಸಲ ನಮ್ಮ ತಂದೆಯವರು ಮಾಡಿದ್ರು ಜನತಾದಳದಿಂದ.
ಓಕೆ
ಅವಾಗ ಅನಂತಕುಮಾರ್ ಹೆಗಡೆ ಸಾಹೇಬರು BJP ಯಿಂದ ಚುನಾವಣೆ ಮಾಡಿದ್ರು.
ಓಕೆ
ಅದಾದ್ಮೇಲೆ ನಾವು ಜನತಾದಳ ಬಿಟ್ಟ ಮೇಲೆ BJP ಸೇರಿದ ಮೇಲೆ ನಾಲ್ಕು ಒಂದು ಇಪ್ಪತ್ತು ವರ್ಷದಿಂದ ನಿಕಟ ಸಂಪರ್ಕದೊಳಗೆ ನಮ್ಮ ಅನಂತಕುಮಾರ್ ಹೆಗಡೆ ಸಾಹೇಬರು ನಮ್ಮ ತಂದೆಯವ್ರ ಜೊತೆ ಅಗದಿ ಸಂಪರ್ಕದೊಳಗೆ ಅದಾರ.
ಹ್ಮ್ ಹಾ.
ಅವ್ರು ಇಲ್ಲಿ ಕಿತ್ತೂರಿಗೆ ಬಂದ್ರೆ ಫೋನ್ ಮಾಡಿನ ಕರ್ಸ್ಕೊಂಡು ಕಿತ್ತೂರಿಗೆ ಕರ್ಸ್ಕೊಂಡು ಇದನ್ನು ಮಾಡ್ತಾರೆ. ಭೇಟಿ
ಆ ತಮಗೆ ಆ ಒಂದು ಛಲ ಇತ್ತ ಪ್ರಾರಂಭದಲ್ಲಿ? ಎರಡ್ ಸಾವಿರದ ಒಂಬತ್ತರಲ್ಲಿ ತಮ್ಮ ಕರಿಯರ್ ಸ್ಟಾರ್ಟ್ ಆಗ್ತದೆ ರಾಜಕೀಯದಲ್ಲಿ, ಪ್ರಥಮ ಬಾರಿಗೆ ತಾವು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀರಿ ಗ್ರಾಮ ಪಂಚಾಯತಿಯಲ್ಲಿ. ಏನೇನು ಒಂದು ಸವಾಲುಗಳಿದ್ವು ಸರ್ ಈಗ ಆ ಟೈಮಲ್ಲಿ?
ಏನಿಲ್ಲ ಏನಿಲ್ಲ ಸರ್, ಸವಾಲ್ ಅಂತ ಏನಿಲ್ಲ.
ಹಾ
ಎಲ್ಲ ನಮ್ಮ ತಂದೆಯವ್ರನ್ನ ಇದು ಸವಾಲ್ ಅಂತ ಏನು ಇಲ್ಲ ಸರ್, ಏನು ಅನಿಸ್ಲಿಲ್ಲ ಸರ್.
ಹಾ ಅನ್ನಿಸ್ಲೇ ಇಲ್ಲ. ಯಾಕಂದ್ರೆ ತಮ್ಮ ಕುಟುಂಬನೇ ಆಗಿದೆ, ಊರಲ್ಲಿ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಭಾವ ಭಾಗವಹಿಸೋದಾಗ್ಲಿ, ಎಲ್ಲ ಏನೇ ಸಮಸ್ಯೆಗಳು ಬಂದ್ರು ಆಲಿಸೋದಾಗ್ಲಿ, ಆ ರೀತಿ.
ಹ್ಞೂ ಹೌದು ಸರ್. ಊರಲ್ಲಿ ಯಾವುದೇ ಕೆಲಸ ಏನೋ ಒಂದು ಸಮಾರಂಭಗಳಿದ್ರೆ ಯಾವುದೇ ನಾವಾಗಲಿ, ನಮ್ಮ ತಂದೆಯವರಾಗಲಿಲ್ಲ, ನಮ್ಮ ಅಣ್ಣ ಆಗಲಿ, ನಮ್ಮ ತಮ್ಮ ಆಗಲಿ, ಯಾರಾದರೂ ಒಬ್ಬರು ನಾವು ಯಾವುದೇ ಒಂದು ಕೆಲಸ ಇದ್ರೂ ನಾವು ಅಲ್ಲಿ ಹೋಗಿ ಅವ್ರಿಗೆ ಕಾರ್ಯಕ್ರಮದಾಗ ಭಾಗವಹಿಸೇ ಬಿಡ್ತೀವಿ ರೀ.
ಹಾ ಹಾ ಹ್ಮ್
ಯಾವ
ತಾವು ಗ್ರಾಮ ಪಂಚಾಯತಿಲಿ ಎರಡು ಬಾರಿ ಅಧ್ಯಕ್ಷರಾದ್ರಿ, ಮೂಲಭೂತ ಸೌಕರ್ಯಗಳನ್ನು ಅವ್ರಿಗೆ ಕೊಡಬೇಕು.
ಹಾಂ
ಏನೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಿದ್ರಿ ಸರ್, ಅಭಿವೃದ್ಧಿ ಕಾರ್ಯಕ್ರಮಗಳು? ಅದರಲ್ಲಿ ವಿಶೇಷವಾಗಿ ಒಂದು ಶಿಕ್ಷಣ ವ್ಯವಸ್ಥೆ ಬರ್ತದೆ, ಕುಡಿ ನೀರಿನ ವ್ಯವಸ್ಥೆ ಬರ್ತದೆ, ಚರಂಡಿ ವ್ಯವಸ್ಥೆ ಬರ್ತದೆ, ಏನೆಲ್ಲ ಕೆಲಸ ಕಾರ್ಯಗಳಾಯ್ತು?
ಸರ್. ಸರ್ ಫಸ್ಟ್ ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಾ ಆದ ತಕ್ಷಣ ಅದರಿಂದನೇ ಐದು ವರ್ಷ ಮುಂಚಿತನೇ ಇದು ನೆರೆಗಾ ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಮ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಉದ್ಯೋಗ ಖಾತ್ರಿ ಅಂತೇಳಿ ಒಂದು ಸ್ಕೀಮ್ ಬಂತು, ಯೋಜನೆ.
ಹಾ ಹ್ಮ್ ಹಾ ಸ್ಕೀಮ್ ಬಂದಿತ್ತು. ಹಾ ಹಾ ಯೋಜನೆ ಬಂತು. ಹಾ
ಆವಾಗ ಸಿ ಸಿ ರಸ್ತೆ, ನೆರಗ ಇದ್ರೊಳಗೆ ಚರಂಡಿ, ಇನ್ನು ಇವು ನಮ್ಮೂರು ಹಳೆ ಹುಣಶೀಕಟ್ಟಿ ಒಂದು ಹೊಸ ಹುಣಶೀಕಟ್ಟಿ ಅಂತ ಐತೆ ಸರ್.
ಹ್ಮ್ ಹಾ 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 ಹಾ
ನಮ್ಮದು Malaprabha project P W D ಆಗಿದ್ರಿಂದ ಶಿಫ್ಟ್ ಆಗೈತೆ ರೀ ನಮ್ಮ ಒಂದು ಅರ್ಧ ಊರು ಹೊಸ ಹುಣಶೀಕಟ್ಟಿ.
ಹ್ಮ್ ಹಾ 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 ಹ್ಮ್
ಹಳಿ ಹುಣಸಿಕಟ್ಟಿಯಲ್ಲಿ ಸಂಪೂರ್ಣವಾಗಿ ಸಿ ಸಿ ವರ್ಕನ್ನು ಮಾಡಿದ್ವಿ ಸರ್.
ಹಾ ಹಾ
ಚರಂಡಿ ಸಿ ಸಿ ವರ್ಕ್. ಹಳಿ ಊರ ಹಳಿ ಹಳಿ ಹುಣಶೀಕಟ್ಟಿ ಒಳಗೆ ಒಂದು ಓಣಿನೂ ಇಲ್ಲ ಇಲ್ಲ ಸರ್, ಎಲ್ಲ ಸಿ ಸಿ ವರ್ಕ್ ಮಾಡ್ಯಾವ ಸರ್.
ಹ್ಮ್ ಹಾ
ನಮ್ಮ ಎನ್ ಆರ್ ಜಿ ಒಳಗೆ ಸರ್ ಮಾಡ್ಯಾವ ಸರ್,
ಓಕೆ ಓಕೆ. ಜೊತೆಗೆ ಈಗ ತಾವು ಎಲೆಕ್ಷನ್ ಕಂಟೆಸ್ಟ್ ಮಾಡುವಾಗ ಹೇಳಿರ್ತೀರಿಲ್ಲ, ಒಂದು ಮನೆಗಳನ್ನು ಕೂಡ ಕೊಡಿಸುವಂತ ವ್ಯವಸ್ಥೆ ಆಗಬೇಕು. ಆ ಮನೆಗಳನ್ನು ಯಾರ್ಯಾರಿಗೆ ಕೊಟ್ಟಿದ್ದೀರಿ ಸರ್?
ಕೊಟ್ಟಿದ್ದೀವಿ ಸರ್.
ಹಾ
ಮ ಎರಡು ಸಾವಿರದ ಹತ್ತು ಎರಡು ಸಾವಿರದ ಹನ್ನೆರಡರೊಳಗೆ ಮಾನ್ಯ ಮಾರಾಳ ಸುರೇಶ್ ಮಾರಾಳ ಸಾಹೇಬ್ರು ಎಮ್ ಎಲ್ ಎ ಸಾಹೇಬ್ರು ಇದ್ದಾರೆ.
ಹ್ಮ್ ಹಾ
ಎರಡು ನೂರು ಮನೆಗಳನ್ನು ನಮಗೆ ಕೊಟ್ಟರು ನಮ್ಮ ಗ್ರಾಮ ಪಂಚಾಯತಿಗೆ.
ಓಕೆ.
ನಾನೇ ರಿಕ್ವೆಸ್ಟ್ ಮಾಡಿಕೊಂಡು ಹಿಂಗೆ ಹಿಂಗೆ ರೀ ನಮಗೆ ಕೊಡಾಕ ಬೇಕಂದ್ರೆ ಎರಡು ನೂರು ಮನೆ ಕೊಟ್ಟಿದ್ರು ಸರ್.
ಹ್ಮ್ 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 ಹ್ಮ್
ಅವಾಗ ನಾವು ಬಡವ್ರಿಗೆಲ್ಲ ಹಂಚಿದ್ವಿ ಸರ್.
ಹಾ
ಸರಿಯಾಗಿ ನಾವು ಬಡವ್ರಿಗೆ ಏನು ಹಂಚಿಕೆ ಮಾಡಿದ್ವು, ಸರಿಯಾಗಿ ಹಂಚಿಕೆ ಮಾಡಿ ಅವರು ಕಟ್ಕೊಂಡು ಆರಾಮಾಗಿ ಅದಾರ ಸರ್.
ಓಕೆ. ಬೀದಿ ದೀಪಗಳು ಪ್ರತಿಯೊಂದು ದೇವಸ್ಥಾನದ ಎದುರುಗಡೆನೂ ಹಾಕಬೇಕು, ಇಲ್ಲ ಪ್ರತಿಯೊಂದು ಓಣಿ ಓಣಿಗೂ ಕೂಡ ಆಗಬೇಕು. ಅಂತ ಕೆಲಸ ಯಾವ ತರ ಆಗಿದೆ?
ಬೀದಿ ಲೈಟು ಸಂಪೂರ್ಣವಾಗಿ ನಮ್ಮ ಹೊಸ ಹುಣಶೀಕಟ್ಟಿ ಹಳಿ ಹುಣಶೀಕಟ್ಟಿ ಒಳಗೆ ಎಲ್ಲ ಬೀದಿ ಲೈಟನ್ನು ನಾವು
ಹ್ಮ್
ಮಾಡಿದ್ದೇವೆ ಸರ.
ಓಕೆ. ಜೊತೆಗೆ ಒಂದು ಕುಡಿಯ ನೀರಿನ ವ್ಯವಸ್ಥೆ, ಜಲ್ ಜೀವನ ಮಿಷನ್ ಅಂತ ಹೇಳಿ ಸಾಕಷ್ಟು ಯೋಜನೆಗಳು ಬಂದವು. ಪ್ರತಿ ಮನೆ ಮನೆಗೂ ಕೂಡ ನಳನ ಕೊಡಬೇಕು ಅಂತ ಹೇಳಿ ಅಂತ ಕೆಲಸ ಯಾವ ತರ ಮಾಡಿದ್ದೀರಿ?
ಮಾಡೇವಿ ಸರ್.
ಹಾಂ,
ಪ್ರತಿಯೊಂದು ಮನೆಗೂ ನಳವನ್ನು ಕೊಟ್ಟಿದ್ದೀವಿ ಸರ್.
ಟೋಟಲಿ ಕಂಪ್ಲೀಟ್ ಆಗಿದೆ.
ಟೋಟಲ್ ಕಂಪ್ಲೀಟ್ ಆಗಿದೆ ಸರ್.
ಹ್ಮ್ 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 ಹ್ಮ್
ಎಲ್ಲ ಪ್ರತಿಯೊಂದು ಮನೆಗೂ ನಳ ಕೊಟ್ಟಿದ್ದೇವೆ ರೀ.
ಓಕೆ
ಈಗ ಏಪ್ರಿಲ್ ಮೇ ಒಳಗೆ ಒಂದು ಸ್ವಲ್ಪ ನೀರಿನ ತೊಂದರೆ ಇರೋದ್ರಿಂದ ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ನೀರು ಸಪ್ಲೈ ಮಾಡೋದಕ್ಕೆ ಹೋಗಿ ಕೊಡ್ತೀವಿ ರೀ.
ಓಕೆ.
ಫುಲ್ ಟೈಮ್ದಾಗ ಏನು ತೊಂದರೆ ಇಲ್ಲ ಸರ್, ನೀರಿಂದದು ಏನು ತೊಂದರೆ ಇಲ್ಲ.
ಗ್ರಾಮ ಪಂಚಾಯತಿ ಬಗ್ಗೆ ಮಾತಾಡೋದಿದ್ರೆ ಸುಮಾರು ಟ್ಯಾಕ್ಸ್ ಎಲ್ಲ ಎಷ್ಟು ಕಲೆಕ್ಷನ್ ಆಗ್ತದೆ, ಮತ್ತೆ ಯಾವ ಥರ ಇದೆ ಸರ್ ವ್ಯವಸ್ಥೆಯಲ್ಲಿ? ಏನಾದರೂ ಹೊಸ ಕಟ್ಟಡ ರೂಪುಗೊಂಡಿದೆಯಾ? ಜೊತೆಗೆ ಡಿಜಿಟಲೈಸೇಷನ್ ಗ್ರಂಥಾಲಯ ಅಂತಲೂ ಕೂಡ ಓಪನ್ ಮಾಡ್ತಾರೆ.
ಮಾಡಿದ್ವಿ
ಹಾ, ಈ ಥರ ಎಲ್ಲ ವ್ಯವಸ್ಥೆ ಯಾವ ಥರ ಆಗಿದೆ
ಸರ್. ನಮ್ಮದು ಶಿಫ್ಟ್ ನಾವು ಎರಡು ಸಾವಿರದ ಒಂಬತ್ತರಲ್ಲಿ ಅಧ್ಯಕ್ಷನಾದ ಮೇಲೆ ಗ್ರಾಮ ಪಂಚಾಯತಿ ಹಳಿ ಹುಣಶೀಕಟ್ಟಿ ಒಳಗಿತ್ತು ಸರ್.
ಹ್ಮ್ ಹಾ
ಅದಾದಮೇಲೆ ಅದನ್ನು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಅಂತೇಳಿ ನೆರೆದ ಒಳಗೆ ನೆರೆಗಾದ ಒಳಗೆ ಅದನ್ನು ಗ್ರಾಮ ಪಂಚಾಯತಿ ಅಂತೇಳಿ ಹೊಸ ಹುಣಶೀಕಟ್ಟಿ ಒಳಗೆ ಗ್ರಾಮ ಪಂಚಾಯತಿ ಒಂದು ಕಟ್ಟಡ ಮಾಡಿದ್ವಿ ಸರ್.
ಓಕೆ ಓಕೆ.
ಹೊಸ ಬಿಲ್ಡಿಂಗ್ ಕಟ್ಟಿದ್ವಿ. ಅದ್ರ ಬಾಜುಕನೇ ಡಿಜಿಟಲ್ ಲೈಬ್ರರಿನೂ ಈಗ ಸದ್ಯ ಈಗ ಸ್ಟಾರ್ಟ್ ಇದೆ ಸರ್.
ಹಾ,
ಡಿಜಿಟಲ್ ಲೈಬ್ರರಿ ಚಾಲೂ ಇದೆ ಸರ್.
ರೈತರ ಜೊತೆಗೆ ತಾವು ಸಾಕಷ್ಟು ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿದ್ದೀರಿ. ರೈತರಿಗೆ ಅನುಕೂಲ ಆಗುವಂಥ ಯೋಜನೆಗಳು ಅಂದರೆ ಒಂದು ದನದ ಕೊಠಡಿ, ಮೇಕೆಗಳ ಶೆಡ್, ಇಂಥದ್ದು ಮತ್ತೆ ಜೊತೆಗೆ ಅವರಿಗೆಲ್ಲ ಈ ರೀತಿ ರೈತರಿಗೆ ಏನೆಲ್ಲ ಅನುಕೂಲ ಕೆಲಸ ಕಾರ್ಯಗಳಾಗಿದೆ ಅಂದ್ರೆ ಬದುಗಳು ನಿರ್ಮಾಣ ಆಗ್ಬೇಕು.
ಬದು ಬದು ನಿರ್ಮಾಣ ಮಾಡಿ ಸರ್.
ಹಾ
ಬದು ನಿರ್ಮಾಣ, ದನದ ಸಡ್ಡು ಮತ್ತು ಇದು ಕುರಿ ಸಡ್ಡು ಅಂಥೇಳಿ ಅವು ಏನು ಗೌರ್ಮೆಂಟಿಂದ ಏನು ಬಂದವಲ್ಲ ನಾವು ಸ ಬಡವರಿಗೆ ಸರಿಯಾದ ರೀತಿ ಒಳಗೆ ಅವರಿಗೆ ನಾವು ಮುಟ್ಟಿಸುವಂಥ ಕೆಲಸ ಮಾಡಿದ್ವಿ ಸರ್.
ಹಾ ಹ್ಮ್ ಹಾ ಹ್ಮ್ ಸುಮಾರು ಎರಡು ಅವಧಿಗೆ ತಾವು ಎಸ್ ಡಿ ಎಂ ಸಿ ಒಂದು ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದಿರಿ. ಶೈಕ್ಷಣಿಕವಾಗಿ ನೋಡೋದಾದ್ರೆ ತಮ್ಮ ಒಂದು ವ್ಯಾಪ್ತಿಗೆ ಬರುವಂತಹ ಅಂಗನವಾಡಿ ಕೇಂದ್ರಗಳು, ಒಂದು ಕಿರಿಯ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆಗಳು, ಅಲ್ಲಿ ಒಂದು ಕಾಂಪೌಂಡ್ ಅನ್ನು ಕಟ್ಟಿಸಿಕೊಡ್ಬೇಕು, ಕುಡಿಯ ನೀರಿನ ವ್ಯವಸ್ಥೆ ಆಗ್ಬೇಕು ಅಂತ ಒಂದು ಕೆಲಸ ಕಾರ್ಯಗಳು ಯಾವ ತರ ಆಗಿದೆ
ಸರ್? ನಮ್ಮ ಪಬ್ಲಿಕ್ ಸ್ಕೂಲ್ಗೆ ಕಂಪೌಂಡ್ ಇರಲಿಲ್ಲ ಸರ್.
ಹಾ
ಅದನ್ನೆಲ್ಲ ನಮ್ಮ ಗ್ರಾಮ ಪಂಚಾಯತಿ ಒಳಗೆ ನಾವು ಕಂಪೌಂಡನ್ನು ಪೂರ್ಣ ಕಂಪೌಂಡನ್ನು ರೌಂಡ್ ಅಪ್ ನಾವು ಕಂಪೌಂಡನ್ನು ಮಾಡಿದ್ವಿ ಸರ್. ಈಗ ಐದು ವರ್ಷದ ಒಂದು ಏಳು ವರ್ಷದಿಂದನೇ ಕಂಪ್ಲೀಟ್ ಮಾಡೇವು ಸರ್.
ಓಕೆ.
ಮುಂದೆ ಅಲ್ಲಿ ನೀರಿನ ತೊಂದರೆ ಇತ್ತು ಸರ್ ನಮ್ಮ ಸ್ಕೂಲ್ ಸ್ಕೂಲ್ ಮಕ್ಕಳಿಗೆ.
ಹಾ
ನೀರಿನ ತೊಂದರೆ ಇದ್ದಾಗ ಅಲ್ಲೊಂದು ಬೋರು ಮಾಡಿಸ್ಕೊಟ್ಟಿವಿ ಸರ್.
ಹ್ಮ್ ಓಕೆ.
ಸಪ್ರೇಟ್ ಸ್ಕೂಲಿನ ಒಂದು ಬೋರು, ಪ್ರೈಮರಿ ಹೈಸ್ಕೂಲ್ ಕಾಲೇಜ್ ಕೂಡಿ ಒಂದು ಸಪ್ರೇಟ್ ಒಂದು ಬೋರ್ನ ಇದನ್ನು ಮಾಡಿಕೊಟ್ಟೇವೆ ಸರ್.
ಹಾ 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 ಓಕೆ ಓಕೆ ಜೊತೆಗೆ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಈ ಒಂದು ಆ, ಏನು ರುದ್ರಭೂಮಿಯನ್ನು ಕೂಡ ಮಾಡಿಕೊಡ್ಬೇಕಾಗ್ತದೆ.
ಹೌದು ಸರ್.
ಅಲ್ಲಿ ಎಲ್ಲ ಧರ್ಮದವರು ಇರ್ತಾರೆ. ಈಗ ತಮಗೆ ತಮ್ಮ ಗ್ರಾಮಕ್ಕೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನಂತ ಒಂದು ಸಫಿಶಿಯಂಟ್ ಜಾಗ ಇದೆಯಾ ಹೇಗೆ ಸರ್? ಏನ್ ಮಾಡಿಕೊಟ್ಟಿದ್ದೀರಾ ಹೇಗೆ?
ಇಲ್ಲ ಸರ್, ರುದ್ರಭೂಮಿ ನಮ್ಮ ಊರೊಳಗೆ ಇಲ್ಲ ಸರ್.
ಹಾ
ಇದನ್ನು ನಮ್ಮ ಮಾನ್ಯ ಡಿ ಸಿ ಸಾಹೇಬರಿಗೆ ಅದು ನಾವು ಭೇಟಿ ಆದಾಗ ಸರ್, ಅವರು ಇಲ್ಲಿ ನಮ್ಮದು ಪಿ ಡಬ್ಲ್ಯೂ ಡಿ ಇರುವುದರಿಂದ ನಿಮ್ಮದು ಇಲ್ಲೇ ಮಾಡ್ಕೋರಿ, ನಿಮ್ದು ಹಳೆ Hunashikatti ನಿಮ್ಮ ಗೋರ್ಮೆಂಟ್ ಜಾಗ, ನೀವು ಬೇಕಾದಲ್ಲಿ ಮಾಡ್ಕೋರಿ ಅಂತ ಹಿಂಗೆ ಹೇಳೋದ್ರಿಂದ ನಾವು ಇಲ್ಲೇ ನಮ್ಮ ಸ್ವಾಮಿಗಳ ಹೊಲ ಅಂತ ಹೇಳಿ ಸರ್.
ಹಾ ಹ್ಮ್ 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 ಹಾ ಹಾ
ಅಂದ್ರೆ ಮನೆಗೆ ಬರ್ತಾರಲ್ಲ ಅವ್ರು, ಅವ್ರ ಹೊಲದಲ್ಲಿನೇ ಅಂತ್ಯಕ್ರಿಯೆಯನ್ನು ಮಾಡ್ತೀವಿ ಸರ್.
ಓಕೆ ಓಕೆ ಅಂದ್ರೆ ಅವ್ರವ್ರಿಗೆ ಸಂಬಂಧಪಟ್ಟ ಹೊಲದಲ್ಲೇ ಮಾಡೋದಾಗ್ತದಾ ಹೇಗೆ ಸರ್?
ಹೌದು ಸರ್.
ಹಾ ಹಾ ಹಾ
ಈಗ ನಮ್ಮ ನಾವು ಯಾರು ಸ್ವಾಮಿಗಳನ್ನ ಕರಿತೀವಲ್ಲ ಅವ್ರ ಹೊಲದಾಗನ ನಾವು ಇದನ್ನು ಮಾಡ್ತೀವಿ
ಓಕೆ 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 ಜೊತೆಗೆ ಕರೋನಾ ಅಂತ ಸಾಕಷ್ಟು ಒಂದು ದೊಡ್ಡ ಮಹಾಮಾರಿ ಬಂದಿತ್ತು. ಆ ಒಂದು ಟೈಮಲ್ಲಿ ಯಾವ ರೀತಿ ಜನರಿಗೆಲ್ಲ ಒಂದು ಸೇವೆಗಳನ್ನ ಕೊಟ್ರಿ, ಅನುಕೂಲ ಮಾಡಿಕೊಟ್ರಿ ಸರ್?
ಸರ್. ಅವಾಗ ನಾವು ಒಂದು ಪಂಚಾಯತಿಯಿಂದ ಒಂದು ಟಾಸ್ಕ್ ಫೋರ್ಸ್ ಅಂತೇಳಿ ಒಂದು ಕಮಿಟಿಯನ್ನು ಮೇಲಾಧಿಕಾರಿಗಳು ಇದ್ರ ಮೇಲಿಂದ ನಾವು ಟಾಸ್ಕ್ ಫೋರ್ಸ್ ಅಂತೇಳಿ ಒಂದು ಸಮಿತಿ ಮಾಡಿ ಅದರಿಂದ ನಾವು ಎಲ್ಲ ಪ್ರತಿ ಜಾಗೃತಿ ಮೂಡಿಸಿದ್ವಿ ರೀ.
ಹಾ ಹಾ
ಅಂಗನವಾಡಿ ಟೀಚರ್ಸು, ಆಶಾ ಕಾರ್ಯಕರ್ತರು, ಪ್ರೈಮರಿ ಟೀಚರು ಮತ್ತು ನಮ್ಮ ಪಂಚಾಯತಿ ಸಿಬ್ಬಂದಿ ಎಲ್ಲರೂ ಮನೆ ಮನೆಗೆ ಹೋಗಿ ಅವರಿಗೆ ಜಾಗೃತಿ ಮೂಡಿಸಿ ಅವರಿಗೆಲ್ಲ ಏನದು ಸ್ವಚ್ಛತೆ ಕಾಪಾಡ್ಕೋದು ಅದು ಎಲ್ಲ ನಾವು ಸ್ಯಾನಿಟೈಸರ್ ಹೊಡೆದ್ವಿ, ಸ್ಯಾನಿಟೈಸರು ಇದನ್ನು ಮಾಡ್ಯಾವ್ರಿ.
ಹ್ಮ್ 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 ಹಾ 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 ಸ್ಯಾನಿಟೈಸರಿಂಗ್ ಏನು? ಹಾ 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 ಹಾ
ಮತ್ತು ನಮ್ಮ ಪಂಚಾಯತಿ ಇದ್ರೊಳಗೆ ನಾವೆಲ್ಲ ಸ್ಯಾನಿಟೈಸರ್ ಕೊಡೋದಾಗಲಿ, ಅದು ಏನು ನಮ್ಮ ಅವ್ರಿಗೇನು ಅನುಕೂಲ ಆಗ್ಬೇಕು ಅದನ್ನೆಲ್ಲ ನಾವು ಮಾನ್ಯ ಪಿ ಡಿ ಒ ನಾವು ಎಲ್ಲರೂ ಕೂಡಿ ಅದನ್ನು ಮಾಡ್ಯಾವ ಸರ್, ಸದಸ್ಯರೆಲ್ಲರೂ ಕೂಡಿ.
ಹ್ಮ್ ತುಂಬಾ ಸಂತೋಷ ಸರ್. ಇನ್ನೇನು ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಈ ಭಾಗದ ಒಂದು ಪ್ರಬಲ ಟಿಕೆಟ್ ಆಕಾಂಕ್ಷೆಯು ಕೂಡ.
ತಮ್ಮನ್ನೇ ಈಗ ಜನ ಗುರುತಿಸಿ ತಮಗೆ ಒಂದು ನಿಲ್ಬೇಕಂತ ಜನ ಕೇಳ್ಕೊಂಡ್ರೆ ತಮ್ಮ ಏನು ಸರ್ ನಿರ್ಧಾರ?
ಪಾರ್ಟಿ ಏನು ತೀರ್ಮಾನ ಮಾಡ್ತದೆ ಮಾಡ್ತೀವಿ ಸರ್.
ಹಾ,
ಪಾರ್ಟಿ ಪಾರ್ಟಿ ಮತ್ತು ನಮ್ಮ ತಂದೆಯವರು ಮತ್ತು ನಮ್ಮ ಕ್ಷೇತ್ರದ ನಾಯಕರು ನಮ್ಮ ದೊಡ್ಡಗೌಡ ಸಾಹೇಬರು, ಇನಾಮದಾರ ಮೇಡಮ್ ಅವರು, ಅವರೆಲ್ಲ ಏನು ತೀರ್ಮಾನ ಮಾಡ್ತಾರೋ ಮಾಡ್ತಾರೆ.
ಓಕೆ. ಹ್ಮ್ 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 ಬಟ್ ಏನೇ ಒಂದು ಅವಕಾಶ ಕೊಟ್ರೆ ತಾವು ಅದಕ್ಕೆ ಸ್ಪರ್ಧೆ ಮಾಡೋದಂತೂ ಖಚಿತ ಸರ್.
ಪಕ್ಷ ಏನು ತೀರ್ಮಾನ ಮಾಡ್ತೈತೋ ಮಾಡ್ರಿ. ಅವ್ರು ಪಕ್ಷ ತೀರ್ಮಾನ ಮಾಡಿದ ಮೇಲೆ ಏನು ವಿಚಾರ ಮಾಡ್ತೀನಿ ಸರ್.
ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಕ್ರಿಯ ಕಾರ್ಯಕರ್ತರು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೂರನೇ ಅವಧಿಗೆ ಈಗ ಪ್ರಧಾನಮಂತ್ರಿ ಆದರು. ಅವರು ಸಾಕಷ್ಟು ಒಂದು ಅಭಿವೃದ್ಧಿಪರ ಕೆಲಸ ಕಾರ್ಯಗಳನ್ನು ಈ ದೇಶಕ್ಕೆ ಮಾಡಿದ್ದಾರೆ ಸರ್. ಆ ಎಲ್ಲ ಕೆಲಸ ಕಾರ್ಯಗಳನ್ನು ಒಡಗೂಡಿ ತಮಗೆ ಎಷ್ಟು ಒಂದು ಖುಷಿಯನ್ನು ತರ್ತಾ ಇದೆ ಸರ್?
ಅವ್ರು ನಮ್ಮ ದೇಶದ ಪ್ರಧಾನಿ ಆಗಿದ್ದನೇ ಒಂದು ಹೆಮ್ಮೆ ಸರ್.
ಹ್ಮ್
ಅವರು ನಮ್ಮ ದೇಶದ ಬಗ್ಗೆ ಅವರಿಟ್ಟು ದೂರದೃಷ್ಟಿ, ಅವರು ಇಟ್ಟಂಥ ಒಂದು ವಿಚ ಈಗ ಅವರು ಇನ್ನೂ ಒಂದು ಒಳ್ಳೆ ಕೆಲಸ ಮಾಡ್ತಾರಂತ ಅನಿಸ್ತದೆ ಸರ್.
ಹ್ಮ್ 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 ತಮಗೆ ಗುರು ಅಂತ ಹೇಳಿದ್ರೆ ಅಪ್ಪಾಜಿನೇ.
ಹೌದು ಸರ್.
ಆ, ಅದೆಲ್ಲ ಸರ್ ಎಷ್ಟು ಪ್ರೇರಣೆ ಕೊಡ್ತದೆ ಈಗ ತಮ್ಮ ಊರಿನವರಿಗೆ, ಊರಿನ ನಾಗರಿಕರಿಗೆ, ಗ್ರಾಮ ಪಂಚಾಯತಿಗೆ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿ ಅವರು ಕೂಡ ಒಂದು ತಮಗೆ ಹೆಚ್ಚು ಪ್ರೋತ್ಸಾಹ, ಆಧಾರ ಸ್ತಂಭವಾಗಿದ್ದಾರೆ. ಹೇಗನ್ಸುತ್ತೆ ಸರ್ ತಮಗೆ?
ಇನ್ನು ಸರ್ ಅವರು ನಮ್ಮ ತಂದೆಯವರು ಒಂದು ಐವತ್ತು ವರ್ಷ ರಾಜಕೀಯ ಜೀವನ,
ಅಂದ್ರೆ ತಾವು ಒಂದು ಸುಪುತ್ರರಾಗಿ ಎಲ್ಲರಿಗೂ ಒಂದು ಅಂತ ಅವಕಾಶ ಸಿಗೋದು ಬಹಳ ಕಡಿಮೆ ಸರ್. ಹೇಗೆ ಏನ್ ಅನ್ಸುತ್ತೆ ಸರ್ ತಮಗೆ?
<laughs> ಅವರು ಅವ್ರು ಮಾಡಿದಂಥ ಒಂದು ಸಾಧನೆ ನನಗೆ ಶ್ರೀರಕ್ಷೆ ಆಗೈತೆ.
ಹ್ಮ್ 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 ಎಲ್ಲೊಂದ್ ಕಡೆ ತಾವು ಹೇಳ್ತಿದ್ರಿ, ಈಗ ಸಹಕಾರಿ ರಂಗದಲ್ಲಿ ಇವತ್ತವರು ಅಧ್ಯಕ್ಷರು ಕೂಡ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಅದನ್ನು ಹುಟ್ಟು ಹಾಕಿದವರೇ ಅವರು ಈ ಭಾಗದಲ್ಲಿ.
ಮತ್ತು ಅವರು ಐವತ್ತು ವರ್ಷದಿಂದ. ಹೌದು ಸರ್, ಹೌದು ಸರ್, ಹೌದು ಸರ್,
ಹೇಳಿ ಸರ್ ಅದ್ರ ಬಗ್ಗೆ.
ಹೌದು ಸರ್.
ಹ್ಮ್
ಅವರು ಈಗೊಂದು ನಲ್ವತ್ತು ವರ್ಷಗಳೇನು ಐವತ್ತು ವರ್ಷ ಏನು ಸರ್, ಒಂದು ಐವತ್ತು ವರ್ಷ ಆಗೈತೆ ಕಾಣ್ ಸರ್.
ಹ್ಮ್ ಹ್ಮ್
ಅವಾಗಿಂದ ಇವರೇ ಹುಟ್ಟಾಕಿ ಕಟ್ಟಿದಂಥ ಸಂಸ್ಥೆ ಸರ್ ಅದು.
ಹ್ಮ್ ಹಾ ಹಾ ಹಾ
ಅವರು ಈ ಈ ಫೀಲ್ಡ್ ಅಷ್ಟೇ ಅವರು ಕಮಿಟಿ ಒಳಗೆ ಇದ್ದಿದ್ದು ಸರ್. ಎಲ್ಲ ಅವರು ಎಲ್ಲರನ್ನೂ ತಮ್ಮ ಜೊತೆ ಇದ್ದವ್ರನ್ನ ಅಧ್ಯಕ್ಷರನ್ನ ಕಮಿಟಿ ಮಾಡ್ಕೊತ ಬಂದು ಈ ಸಲ ಒಂದು ಐದು ವರ್ಷದ ಹಿಂದೆ ಅವರು ಅಧ್ಯಕ್ಷರ ಆದ ಸರ್.
ಹಾ ಹ್ಮ್ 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 ಅಧ್ಯಕ್ಷರಾಗಿದ್ದಾರೆ. ಓಕೆ ಓಕೆ. ಇಲ್ಲ ಅಂತಂದ್ರೆ ಹೆಚ್ಚಿನ ಬೇರೆಯವರಿಗೆ ಕೂಡ ಎಲ್ಲ ಪ್ರೋತ್ಸಾಹ ಮಾಡಿ ಮಾಡ್ತಿದ್ರು ಸರ್.
ಹ್ಞೂ ಹೌದು ಸರ್, ಹೌದು ಹೌದು ಸರ್.
ಎಸ್ ಡಿ ಎಂ ಸಿಯಲ್ಲಿ ಎರಡು ಬಾರಿಗೆ ತಾವು ಅಧ್ಯಕ್ಷರಾಗಿ ಕೂಡ ಕೆಲಸ ಕಾರ್ಯ ಮಾಡಿದ್ದೀರಿ. ಅಲ್ಲಿ ಏನೆಲ್ಲ ಒಂದು ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ ಸರ್?
ಸರ್ ಅವ್ರಿಗೆ ಗ್ರೌಂಡ್ ಟ್ರ್ಯಾ ಗ್ರೌಂಡ್ ಹಾಕಿವಿ ಸರ್.
ಹಾ ಹಾ ಹಾ
ಗ್ರೌಂಡು ಇದಿತ್ತು, ಗ್ರೌಂಡ್ ಎಲ್ಲ ಒಂದು ನಮ್ಮ ಗ್ರಾಮ ಪಂಚಾಯತಿಯಿಂದ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಗ್ರೌಂಡನ್ನು ಮಾಡಿ ಟ್ರ್ಯಾಕ್ ಮಾಡಿ, ಮತ್ತೀಗ ಸದ್ಯಕ್ಕೆ ಬಾಸ್ಕೆಟ್ ಬಾಲ್ ಅಂತೇಳಿ ಒಂದು ಬಾಸ್ಕೆಟ್ ಬಾಲನ್ನು ಮಾಡಿದ್ರು.
ಓಕೆ. ಹ್ಮ್ ಹ್ಮ್
ಬಾಸ್ಕೆಟ್ ಬಾಲ್ ಅಷ್ಟೇ ಗ್ರೌಂಡು ಮಾಡ್ಯಾವ ಸರ್, ಅಷ್ಟೇ ಮಾಡ್ಯಾವ ಸರ್.
ಓಕೆ ಓಕೆ ಓಕೆ.
ನಮ್ಗೆ ಎಷ್ಟು ಇದ್ದಿದ್ದು ನಮ್ಮ ಪಂಚಾಯತಿ ಒಳಗೆ ನಾವು ಪ್ರೈಮರಿ ಆಯ್ತು, ಹೈಸ್ಕೂಲ್ ಆಯ್ತು, ಅಂಗನವಾಡಿ ಆಯ್ತು, ಎಲ್ಲಕ್ಕೂ ನಮ್ಮ ಪಂಚಾಯತಿಯಿಂದ ನಾವು ಅವ್ರಿಗೆ ಒಂದು ಟಜರಿ ಕೊಡಿಸೋದಾಗ್ಲಿ, ಒಂದು ಗ್ಯಾಸ್ ಕೊಡಿಸೋದಾಗ್ಲಿ, ಏನೋ ಒಂದು ನಮ್ಮ ಪಂಚಾಯತಿ ನಮ್ಮ ಅನುದಾನದೊಳಗೆ ಚೌಕಟ್ಟಿನೊಳಗೆ ಅವ್ರಿಗೇನು ಇದನ್ನು ಮಾಡ್ಬೇಕೆಲ್ಲ ನಾವು ಇದನ್ನು ಮುಂದೆ ತಲುಪಿಸಿ ಮುಟ್ಟಿಸಿದೆವು ಸರ್.
ಹಾ. ಹ್ಮ್ ಹ್ಮ್ ಬನಶಂಕರಿ ದೇವಸ್ಥಾನ ಒಂದು ಹುಣಶೀಕಟ್ಟಿಯಲ್ಲಿ ಬರ್ತದೆ, ಅದರಲ್ಲಿ ಕೂಡ ತಾವು ನಿರ್ದೇಶಕರೇ ಕೆಲಸ ಕಾರ್ಯ ಮಾಡ್ತಿದ್ದೀರಿ.
ಹ್ಞೂ ಸರ್, ಹ್ಞೂ
ಊರಲ್ಲಿ ಏನಾದ್ರೂ ಅಂತ ವಿಶೇಷವಾದ ಜಾತ್ರೆ ನಡೀತದ, ಇಲ್ಲ ದೇವಸ್ಥಾನಕ್ಕೆ ಯಾವ ತರ ಎಲ್ಲ ಕೊಡುಗೆ ಎಲ್ಲ ಕೊಟ್ಟಿದ್ದೀರಿ ಸರ್?
ಸರ್. ಅದನ್ನು ಕಮಿಟಿ ಮಾಡಿ ಅದನ್ನು ದೇವಸ್ಥಾನ ಕಟ್ಟಿದವ್ರನ್ನ ನಮ್ಮ ತಂದೆಯವರು.
ಹಾ, ಓಕೆ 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 ಓಕೆ
ನಮ್ಮ ತಂದೆಯವರು ಊರಿನ ಜನ, ಎಲ್ಲ ಊರಿನ ಜನ. ನಮ್ಮ ತಂದೆಯವರ ಮುಂದಾಳತ್ವದೊಳಗೆ ಅದನ್ನು ಗುಡಿ ಅದನ್ನು ಒಂದು ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಬಹುಶಃ ಬಂದಿರ್ಬೋದು ಸರ್ ಅದನ್ನ ಖರ್ಚು.
ಹಾ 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 ಹಾ
ಅದನ್ನು ನಮ್ಮ ತಂದೆಯವ್ರ ಮುಂದಾಳತ್ವದಾಗನ ಅದನ್ನು ಗುಡಿ ಕಟ್ಟ ಮಾಡಿ ಅದನ್ನು ಮೂರ್ತಿ ತಂದು ಹೋದ ವರ್ಷ ಅದನ್ನು ಓಪನಿಂಗ್ ಮಾಡಿದ್ವಿ ಸರ್.
ಹ್ಮ್ ಹಾ ಹಾ
ಈಗ ಭರತ್ ಹುಣ್ಣಿಮೆಗೆ ಭರತ್ ಹುಣ್ಣಿಮೆಗೆ ಅದನ್ನು ಜಾತ್ರೆ ಮಾಡ್ತೇವೆ ಸರ್.
ಓಕೆ ಹ್ಮ್ ಹ್ಮ್ ಹ್ಮ್
ಅವತ್ತು ಅಮ್ಮನ ಉಡಿ ತುಂಬು ಕಾರ್ಯಕ್ರಮ ಇಟ್ಟು ಊರಿಗೆಲ್ಲ ಪ್ರಸಾದ ಮಾಡಿಸಿ ಅದನ್ನು ಮಾಡಿಸಿರ್ತೇವೆ ಸರ್.
ಹ್ಮ್
ಗುಡಿ ನಮ್ಮ ತಂದೆಯವ್ರ ಮುಂದಾಳತ್ವದನ್ನ ಗುಡಿ ಕಟ್ಟೇವೆ ಸರ್.
ಓಕೆ. ತಾವೀಗ ಒಂದು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದೀರಿ. ತಮಗೆ ಸರ್ವ ಸದಸ್ಯರು, ಉಪಾಧ್ಯಕ್ಷರು ಒಳಗೂಡಿ ಎಲ್ಲ ಸಿಬ್ಬಂದಿ ವರ್ಗ ಯಾವ ರೀತಿ ಒಂದು ಸಹಾಯ ಸಹಕಾರ ಮಾಡ್ತಾರೆ?
ಎಲ್ಲರೂ ಸರ್, ಎಲ್ಲರೂ ಸಿಬ್ಬಂದಿ ವರ್ಗಂತಿ ಬೆಸ್ಟ್ ಇದೆ ಸರ್.
ಹಾ ಹಾ
ಎಲ್ಲರೂ ನಾವು ಹೇಳೋಕ್ಕಿಂತ ಮೊದಲಿಗೆ ಅವ್ರು ಕೆಲಸ ಮಾಡ್ತಾರೆ.
ಹ್ಮ್
ಮತ್ತು ಪಂಚಾಯತಿ ಸದಸ್ಯರೆಲ್ಲರೂ ಹೊಂದಾಣಿಕೆಯಲ್ಲಿ ಎಲ್ಲರೂ ಒಂದು ಊರ ಅಭಿವೃದ್ಧಿ ಇಟ್ಕೊಂಡು ಅಭಿವೃದ್ಧಿ ಕೆಲಸ ಇಟ್ಕೊಂಡು ನಾವೆಲ್ಲರೂ ಹೊಂದಾಣಿಕೆಲೇ ಕೆಲಸ ಮಾಡ್ತೀವಿ.
ಹ್ಮ್
ಹದಿನಾಲ್ಕು ಜನ ಸದಸ್ಯರಿದ್ದಾರೆ ಸರ್. ನನಗೆ ನನ್ನ ಕೂಡ್ ನನ್ನ ಕೂಡ್ಕೊಂಡು ಎಲ್ಲರೂ ಸಹಕಾರದಿಂದ ಕೆಲಸ ಮಾಡ್ತೀವಿ, ಸಹಕಾರ ಕೊಡ್ತಾರೆ.
ಓಕೆ ಓಕೆ ಪ್ರಥಮವಾಗಿ ಸರ್, ಈಗ ಒಂದು ಹೋದ ವರ್ಷ ಮಳೆ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಆಯಿತು. ಕುಡಿಯ ನೀರಿನ ವ್ಯವಸ್ಥೆಗೆ ಯಾವ ರೀತಿ ಈ ಭಾಗದಲ್ಲಿ ಅಂದ್ರೆ ಅನುಕೂಲಕರ ಯೋಜನೆಗಳು ಜಾರಿಯಾಗಿದೆ?
ನಮ್ಮ ಹುಣಶೀಕಟ್ಟಿ ಒಳಗೆ ಸರ್ ನೀರಿನ ತೊಂದರೆ ಅಂತ ಯಾವ ವರ್ಷವೂ ಆಗಿಲ್ಲ ಸರ್.
ಹಾ ಹಾ
ನಮ್ಗಾಗೋದು ಏಪ್ರಿಲ್ ಮೇ ತಿಂಗಳಲ್ಲಿ ಒಂದು ಒಂದು ಸ್ವಲ್ಪ ಒಂದು ಸ್ವಲ್ಪ ಸಮಸ್ಯೆ, ಒಂದು ನಾಲ್ಕೈದು ಬೋರು ಕಡಿಮೆ ಆಗ್ತಾವೆ ಸರ್ ನೀರು.
ಓಕೆ.
ಅವಾಗ ಒಂದು ಸ್ವಲ್ಪ ಕಡಿಮೆ ಆಕತ್ರೆ ಅವಾಗ ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ನೀರು ಅದನ್ನು ಇದನ್ನು ಮಾಡಿ ಅದನ್ನು ಮ್ಯಾನೇಜ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ನಮಗೆ ನೀರಿನ ತೊಂದರೆ ಅಂತ ಆಗಿಲ್ಲ ಸರ್. ಇಲ್ಲೇ ಮಲಪ್ರಭಾ ನದಿ ಹರಿ ಹರಿದು ಇರೋದ್ರಿಂದ ನಮ್ಮ ನೀರಿಂದ ಏನು ತೊಂದರೆ ಆಗಿಲ್ಲ ಸರ್.
ಹಾ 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 ಓಕೆ. ಹಳೆ ಹುಣಶೀಕಟ್ಟಿ ಭಾಗ, ಹೊಸ ಹುಣಶೀಕಟ್ಟಿ ಭಾಗ, ಈಗ ಎಲ್ಲ ಕಡೆನೂ ಕೂಡ ತಮ್ಮ ಗ್ರಾಮ ಪಂಚಾಯತಿ ಒಳಪಟ್ಟಂಗೆ ಸಿ ಸಿ ರೋಡ್ ಎಲ್ಲ ಕಂಪ್ಲೀಟ್ ಆಗಿದೆಯಾ ಸರ್?
ಹ್ಞೂ ಸರ್. ಹೊಸ ಹುಣಶೀಕಟ್ಟಿ ಆಗಿಲ್ಲ ಸರ್.
ಹಾ
ಹೊಸ ಹುಣಶೀಕಟ್ಟಿ ಒಂದಷ್ಟು ಒಂದು ತರ್ಟಿ ಪರ್ಸೆಂಟ್ ಒಂದು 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 ಫೋರ್ಟಿ ಪರ್ಸೆಂಟ್ ಆಗೈತೆ ಸರ್. ಇನ್ನೂ ಸಿಕ್ಸ್ಟಿ ಪರ್ಸೆಂಟ್ ಆಗ್ಬೇಕು ಸರ್.
ಓಕೆ.
ಈಗ ನಾವು ಕಾಲೇಜ್ಗೆ ಹೋಗೋ ರಸ್ತೆ ಅದು ಎಲ್ಲಾನು ಸಿ ಸಿ ವರ್ಕ್ ಮಾಡ್ಯಾವ ಸರ್. ಮೊನ್ನೆ ನಮ್ಮ ಕೋರೆ ಕೋರೆ ಸಾಹೇಬ್ರ ಫಂಡ್ ಒಳಗೆ ಅದನ್ನು ರಸ್ತೆ ಮಾಡಿಸೇವು sir.
ಹಾ Okay okay ಹ್ಮ್
Concrete C C work ಐತ್ರಿ. ಇನ್ನೂ ಇನ್ನೂ ಒಂದು ಸಿಕ್ಸ್ಟಿ ಪರ್ಸೆಂಟ್ ಮಾಡಿಸ್ಬೇಕು ಸರ್.
ಓಕೆ. ಇನ್ನು ಅಂದ್ರೆ ಮುಂದಿನ ಒಂದು ಅವಧಿಯಲ್ಲಿ ತಾವು ಏನೆಲ್ಲ ಒಂದು ವಿಚಾರಗಳನ್ನು ಇಟ್ಕೊಂಡಿದ್ದೀರಿ ಸರ್? ಹುಣಶೀಕಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಧ್ಯಕ್ಷರಾಗಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯ ಮಾಡ್ಬೇಕಂತ?
ಸರ್ ಮೂಲಭೂತ ಅದನ್ನೇ ಸಿ ಸಿ ವರ್ಕು, ಚರಂಡಿ ಮತ್ತು ಗುಡಿ ದೇವಸ್ಥಾನಗಳನ್ನ ಎಲ್ಲ ಅಭಿವೃದ್ಧಿ ಪಡಿಸೋದು.
ಹಾ ಹಾ ಓಕೆ.
ಈಗ ಗ್ರಾಮ ದೇವತೆ ಗುಡಿ ಅಂತ ಕಟ್ಟಾಕ್ತೀವಿ ಸರ್.
ಹ್ಮ್. ಹಾ.
ಗ್ರಾಮ ದೇವತೆ ಗುಡಿ ಅದು ಫಿನಿಶಿಂಗ್ ಬಂದಿದೆ ಸರ್.
ಹ್ಮ್. ಹಾ.
ಇನ್ನೊಂದು ಕಳಸ ಒಂದು ಕಟ್ಟಿದ್ರೆ ಅದು ಫಿನಿಶ್ ಆಗ್ತದೆ ಸರ್.
ಓಕೆ.
ಅದು ನಮ್ಮ ತಂದೆಯವ್ರ ಮುಂದಾಳತ್ವದೊಳಗನ ಗುಡಿಯನ್ನು ಕಟ್ಟಕ್ಕೆ ಪ್ರಾರಂಭ ಮಾಡಿದ್ರೆ ಈಗ ಎಂಡಿಂಗ್ ಬಂದ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಕಳಸ ಅಂತೇಳಿ ಒಂದು ಕಟ್ಟಿದ್ರೆ ಮುಗಿ ಸರ್. ಅದನ್ನು ಜಾತ್ರೆ ಮಾಡ್ಬೇಕಂತ, ಗ್ರಾಮ ದೇವತೆ ಜಾತ್ರೆ ಮಾಡ್ಬೇಕಂತೇಳಿ ವಿಚಾರ ಇಟ್ಕೊಂಡಿವಿ ಸರ್ ಮುಂದಿನ ವರ್ಷ.
ಹ್ಮ್. ಓಕೆ.
ಅದೇನು ಗ್ರಾಮ ದೇವತೆ ದೇವ್ರ ಏನು ಗುಡಿ ಅನ್ನೋ ನೋಡ್ಬೇಕು ಸರ್.
ಶೈಕ್ಷಣಿಕವಾಗಿ ಹೇಳೋದಿದ್ರೆ ಮಕ್ಕಳೀಗ ಕೆಲವೆಲ್ಲ ಪ್ರೈವೇಟ್ ಸ್ಕೂಲಿಗೆ ಹೆಚ್ಚು ಹೋಗ್ತಾರೆ ಸರ್. ಈಗ ಸ್ಮಾರ್ಟ್ ಕ್ಲಾಸಸ್ ಅಂತ ಹೇಳಿ ಸರ್ಕಾರದಿಂದ ಯೋಜನೆಗಳು ಬಂದಿದೆ, ಅಂಥದ್ದೇನಾದ್ರೂ ಮಾಡುವಂತ ಯೋಚನೆ ಇದೆಯಾ ತಮಗೆ ಸರ್?
ಇದೆ ಸರ್.
ಹಾ.
ಅದರ ಅಷ್ಟು ಬಗ್ಗೆ ನನಗೆ ಐಡಿಯಾ ಇಲ್ಲ. ಒಂದು ಒಂದು ಸಲ ನಾನು ಹೈಸ್ಕೂಲ್ಗೆ ಹೋಗಿ ಸರ್ ಜೊತೆ ಡಿಸ್ಕಷನ್ ಮಾಡಿ ಸರ್, ಮಾಡೋಣ ಅಂತ ಹೇಳಿದಾರೆ ಸರ್ ನಮ್ಮ ಪ್ರಿನ್ಸಿಪಾಲ್ ಮೇಡಮ್ಮು.
ಹಾ. ಹಾ.
ಅವ್ರ ಜೊತೆ ಸ ಮಾತುಕತೆ ಮಾಡಿ ಅವರು ಮಾಡಿ ಒಂದು ಸ್ಮಾರ್ಟ್ ಕ್ಲಾಸಸ್ ಮಾಡ್ಬೇಕಂತ ಐತೆ ಸರ್.
ಓಕೆ. ಕೊನೆಯದಾಗಿ ತಮ್ಮ ಎಲ್ಲ ಒಂದು ಕ್ಷೇತ್ರದ ಮತದಾರರಿಗೆ ಏನಂತ ಒಂದು ಸಂದೇಶವನ್ನು ಹೇಳ್ತೀರಿ? ಪ್ರತಿ ಹಂತದಲ್ಲೂ ಕೂಡ ಇಷ್ಟು ವರ್ಷ ತಮ್ಮನ್ನ ಉಳಿಸಿದ್ದಾರೆ, ಬೆಳೆಸಿದ್ದಾರೆ, ಗೆಲ್ಲಿಸಿದ್ದಾರೆ, ಅವರ ಸಹಕಾರ ತಮಗೆ ಸಾಕಷ್ಟು ಅಂತಂದ್ರೆ ಕೊಟ್ಟಿದ್ದಾರೆ ಸರ್. ಈಗ ಅವ್ರು ಎಲ್ಲರನ್ನೂ ನೆನೆದು ಏನ್ ಹೇಳ್ತೀರಿ ಸರ್ ಅವರಿಗೆ ನಮ್ಮ ಮಾಧ್ಯಮದ ಮುಖಾಂತರ?
ಕಳೆದ ಒಂದು ಐವತ್ತು ವರ್ಷದಿಂದ ನಮ್ಮ ತಂದೆಯವ್ರ ಜೊತೆ ಭಾಳ ಸಂಪರ್ಕಗಳು ಎಲ್ಲ ಪಕ್ಷಾತೀತವಾಗಿ Congress, B J P, J D S ಯಾರು ನಮ್ಮ ನಮ್ಮ ತಂದೆಯವ್ರ ಜೊತೆ ಯಾರು ವೈಯಕ್ತಿಕವಾಗಿ ಯಾರು ಎಲ್ಲ ಎಲ್ಲರೂ ಒಂದು ಅನ್ಯೋನ್ಯವಾಗಿ ಸಂಬಂಧವನ್ನು ಇಟ್ಕೊಂಡಾರೆ ಸರ್.
ಹಾ. ಓಕೆ.
ಅವರಿಗೆ ಯಾವುದೇ ಒಂದು ಕಾರ್ಯಕ್ರಮ ಏನೇ ಇದ್ದರೂ ಇವ್ರಿಗೆ ರೆಸ್ಪೆಕ್ಟ್ ಎಲ್ಲ ಪಾರ್ಟಿಯವರು ಕೊಡ್ತಾರೆ ಸರ್.
ಹ್ಮ್ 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 ಹ್ಮ್.
ಮತ್ತು ಕಾರ್ಯಕರ್ತರು ಅವ್ರಿಗೆ ಇಟ್ಟಂಥ ಪ್ರೀತಿ, ಅವರಿಗೆ ವಿಶ್ವಾಸ ನಾವು ಕಾಪಾಡ್ಕೊಂಡು ಹೋಗೋ ಒಂದು ದೊಡ್ಡ ಭಾರ ಅಂತ ಇಟ್ಕೊಳ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್. ತುಂಬಾ ಸಂತೋಷ ಸರ್. ಪ್ರಿಯ ವೀಕ್ಷಕರೇ, ಬಸವರಾಜ್ ಚನ್ನಬಸಪ್ಪ ಮೊಖಾಸಿ ಸರ್ ಯುವ ಮುಖಂಡರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹುಣಶೀಕಟ್ಟಿ, ಸಾಕಷ್ಟು ಅಂತಂದ್ರೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಅಂದ್ರೆ ತುಂಬಾ ಮಾಡಿದ್ದಾರೆ. ಇವರ ಇನ್ನಷ್ಟು ಕೆಲಸ ಕಾರ್ಯಗಳು ಹೀಗೆ ಕೂಡಿ ಬರಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೇವೆ. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ಇಷ್ಟೊತ್ತು ತಾವು ನೋಡಿದ್ರಲ್ಲ ಹುಣಶೀಕಟ್ಟಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಬಸವರಾಜ್ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.